ಮತ್ತು ಇನ್ನೊಂದು ಎಲ್ಲರಿಗೂ ಎಲ್ಲರ ಸಾರ್ವಜ ಸಾರ್ವಜನಿಕರ ಹಾಗೂ ನಾಗರಿಕರ ಗಮನಕ್ಕೆ ಏನಂದರೆ ಸಿ ವಿಜಿಲ್ ಅಂತ ಒಂದು ಆ್ಯಪ್ ಮಾಡಿದ್ದೀವಿ. ಯಾವುದೇ citizen portal, citizen oriented, citizen centric citizen portal ಅದು. ಅಲ್ಲಿ ತಾವು ಏನೇ ಕಂಪ್ಲೇಂಟ್ಸ್ನ ಲಾಡ್ಜ್ ಮಾಡಬೇಕಂದ್ರೂ ಕೂಡ ಅದರಲ್ಲಿ ಮಾಡ್ಬೋದು. ಅದು ನಮ್ಮ ಡೇ ನೇರವಾಗಿ ಅದು ನಮ್ಮ ಲಾಗಿನ್ಸ್ ಬರ್ತದೆ, ನಾವು ಅದನ್ನು ಅಟೆಂಡ್ ಮಾಡ್ತೀವಿ. Whether the case is genuine or not genuine ಅಂತ ಅದ್ರ ಬೇಸ್ ಮಾಡಿಕೊಂಡು ನಾವು ಅದನ್ನು ಡ್ರಾಪ್ ಮಾಡೋದು ಅಥವಾ ಮುಂದೆ ಮುಂದುವರ್ಸೋದನ್ನು ತೀರ್ಮಾನ ತಗೊಳ್ಳೋದಕ್ಕೆ ನಮ್ಮಲ್ಲಿ ನಮ್ಮ ಎ ಆರ್ ಒ ಸಾಹೇಬ್ ಇರ್ತಾರೆ. ಸೊ ಯಾರೇ ಆಗಲಿ, ನಿಮ್ಗೆ ಏನಾದರೂ ಮಾಹಿತಿ, ಏನಾದರೂ ಕಂಪ್ಲೇಂಟ್ ಕೊಡುವಂಥದ್ದು ಏನಾದರೂ ಇದ್ದರೆ ಸಿ ವಿಜಿಲ್ ಆ್ಯಪಲ್ಲಿ ಕೊಡ್ಬೋದು. ಆಮೇಲೆ ಚುನಾವಣೆಯಲ್ಲಿ ಸ್ಪರ್ಧಿಸುವ ಅಭ್ಯರ್ಥಿಗಳಿಗಾಗಿ ಸುವಿಧಾ ಆ್ಯಪ್, ಈಗಾಗಲೇ ಹೇಳಿದ್ದೀನಿ. ಸುವಿಧಾ ಆ್ಯಪಲ್ಲಿ ನೀವು ಆ, ನಮ್ಮಲ್ಲಿ ಪರ್ಮಿಷನ್ಸ್ಗೆ ನೀವು ಅಪ್ಲೈ ಮಾಡ್ಬೋದು. ಇಷ್ಟು ನಾವು ನಮ್ಮ ನೂರ ನಲವತ್ತ್ಮೂರು ನಮ್ಮಲ್ಲಿ ಈಗಾಗಲೇ ಫಸ್ಟ್ ರ್ಯಾಂಡಮೈಸೇಷನ್ ಮುಗಿದು ಅಷ್ಟು ಟೋಟಲ್ ಆಗಿ ಮುನ್ನೂರ ಮೂವತ್ತ ಮೂರು ವಿ ಯೂಸ್, ಮುನ್ನೂರ ಮೂವತ್ತ್ಮೂರು ಸಿ ಯೂಸ್, ಮುನ್ನೂರ ಐವತ್ತೆರಡು ವಿ ವಿ ಪ್ಯಾಟ್ಸ್ನ ನಾವು ಸ್ಟ್ರಾಂಗ್ ರೂಮ್ ಪಾಲಿಟೆಕ್ನಿಕ್ ಕಾಲೇಜಲ್ಲಿ, ಗೌರ್ಮೆಂಟ್ ಪಾಲಿ ಪಾಲಿಟೆಕ್ನಿಕ್ ಕಾಲೇಜಲ್ಲಿ ಸ್ಟ್ರಾಂಗ್ ರೂಮ್ ಮಾಡಿ ಅಲ್ಲಿ ಸೇಫಾಗಿ ನಮ್ಮ ಪೊಲಿಟಿಕಲ್ ಪಾರ್ಟೀಸ್ ಅವರ ಸಮಕ್ಷಮದಲ್ಲಿ ಮತ್ತು ಪೊಲೀಸ್ ಅವರ ಬಂದೋಬಸ್ತ್ನಲ್ಲಿ ಅವ್ರು ಹ್ಯಾಂಡ್ ಓವರ್ ಮಾಡಿದ್ದೀವಿ. ಫಸ್ಟ್ ರ್ಯಾಂಡಮೈಸೇಷನ್ ಕ್ಲೋಸ್ ಆಗಿದೆ ಈಗ. ಆ, ಅಲ್ಲಿ twenty four bar seven C C T V monitor ಆಗ್ತಾ ಇದೆ. ಅದ್ರ ಜೊತೆಗೆ ಪೊಲೀಸವರು ಅದನ್ನು ಕಂಟ್ರೋಲಲ್ಲಿ ಚೆಕ್ ಮಾಡಿಕೊಂಡು ಬಂದೋಬಸ್ತ್ ಮಾಡ್ಕೊಂಡಿದ್ದಾರೆ. ಮತ್ತು ಮಸ್ಟರಿಂಗ್ ಡಿಮಸ್ಟರಿಂಗ್ ಸೆಂಟರ್ನು ಕೂಡ ಗೌರ್ಮೆಂಟ್ ಪಾಲಿಟೆಕ್ನಿಕಲ್ ಕಾಲೇಜಿನ ನಾವು ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಮೂವತ್ತೊಂದನೇ ತಾರೀಕು first first round of training ನಡೀತದೆ ಪಿ ಆರ್ ಓಸ್ ಮತ್ತು ಎ ಪಿ ಆರ್ ಓಸ್ಗಳು. ಈ ಎ ಪಿ ಆರ್ ಓಸ್ ಮತ್ತು ಪಿ ಆರ್ ಓಸ್ ಟ್ರೈನಿಂಗ್ನ ನಮ್ಮ ವುಮೆನ್ಸ್ ಡಿಗ್ರಿ ಕಾಲೇಜಲ್ಲಿ ಮಾಡ್ತಾ ಇದ್ದೀವಿ, ಹಮ್ಮಿಕೊಳ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಕೂಡ ನಮ್ಮಲ್ಲಿ ಏ- ಅವ್ರಿಗೇನು ಸ ಆರ್ಡರ್ಸ್, ವರ್ಕ್ ಅಪಾಯಿಂಟ್ಮೆಂಟ್ ಆರ್ಡರ್ಸ್ನ ಸರ್ವ್ ಮಾಡಬೇಕು, ಅದು ಕೂಡ ಕಾರ್ಯ ಕಾರ್ಯಪ್ರಗತಿಯಲ್ಲಿ ನಡೀತಾ ಇದೆ. ಇದ್ರ ಜೊತೆಗೆ ಈಗಾಗಲೇ ನಾನು ಹೇಳ್ದಂಗೆ ಪಿ ಡಬ್ಲ್ಯೂ ಡಿ ಮತ್ತು ಎಂಬತ್ತೈದು ಮೇಲ್ಪಟ್ಟವ್ರಿಗೆ ಪೋಸ್ಟಲ್ ಬ್ಯಾಲೆಟ್ ಮುಖಾಂತರ ಅವ್ರು ಮಾಡೋದಕ್ಕೆ ಅವಕಾಶ ಇರೋದ್ರಿಂದ ಟ್ವೆಲ್ ಡಿ ಫಾರ್ಮ್ಸ್ನ ಇಶ್ಯೂ ಮಾಡ್ತಾ ಇದ್ದೀವಿ. ಈಗಾಗಲೇ ಅದಕ್ಕೆ ಎಲೆಕ್ಟ್ ಒನ್ ಆ್ಯಪ್ ಅಂತ ಒಂದು ಈ ಸ- ನಮ್ಮ ಚುನಾವಣಾ ಆ, ಇದರಿಂದ ಎಲೆಕ್ಷನ್ ಕಮಿಷನ್ ಕಡೆಯಿಂದನೇ ನಮಗೆ ಎಲೆಕ್ಟ್ ಒನ್ ಆ್ಯಪ್ನ ಡಿಸೈನ್ ಮಾಡಿಕೊಟ್ಟಿದ್ದಾರೆ. ಅದ್ರ ಮುಖಾಂತರ ನಾವು ಟ್ವೆಲ್ ಡಿ ಫಾರ್ಮ್ಸ್ನ ಕೂಡ ಇಶ್ಯೂ ಮಾಡಿಸಿದ್ದೀವಿ. ಅವರು ಇಚ್ಛೆ ಇದ್ದಲ್ಲಿ ಅದು ಆಪ್ಷನಲ್ ಆಗಿರ್ತದೆ. ಅವ್ರಿಗೆ ಬೇಕಾದರೆ ಅವರು ಪಿ ಬಿ ಎಲ್ ವೋಟ್ ಮಾಡ್ಬೋದು, ಇಲ್ಲ ನಾನು ಮತಗಟ್ಟೆಗೆ ಬರ್ತೀನಿ ಅಂದರೆ ಅವರು ತಿರಸ್ಕಾರ ಮಾಡ್ಬೋದು. ಅದು ಆಪ್ಷನ್ನು ಯಾರು ಮತದಾರರಿದ್ದಾರೆ ಅವ್ರಿಗೆ ಇರ್ತದೆ. ಇದು ಕೂಡ ಕಾರ್ಯ ಕಾರ್ಯಪ್ರಗತಿಯಲ್ಲಿದೆ. ಮತ್ತು ಇದನ್ನು ಬಿಟ್ಟು ಇದ್ರ ಜೊತೆಗೆ ಈಗಾಗಲೇ ಸಾಹೇಬರು ನಮ್ಮ ಜೊತೆ ವಲ್ನರಬಲ್ ಸ್ಟೇಷನ್ಸ್ ಬಗ್ಗೆ ಈಗ ಒಂದು ಒಂದು ಅರ್ಧ ಗಂಟೆ, ಒಂದು ಒನ್ ಅವರ್ ಮುಂಚೆ ವಲ್ನರಬಲ್ ಮತ್ತು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಬಗ್ಗೆ ಅಬಕಾರಿ ಇಲಾಖೆ ಮತ್ತು ನಗರಸಭೆಯಿಂದ ಮತ್ತು ಇ ಒ ಆಫೀಸು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇಷ್ಟು ಜನನು ಒಂದು ಕಡೆ ಸೇರಿಸ್ಕೊಂಡು ನಾವು ಒಂದು ಮೀಟಿಂಗ್ ಮಾಡಿದ್ದೀವಿ. ವಲ್ನರಬಲ್ ಪೋಲಿಂಗ್ ಸ್ಟೇಷನ್ಸಲ್ಲಿ ಯಾವ ಥರ ನಾವು ಇಂಟಿಮಿಡೇಟ್ ಇಂಟಿಮಿಡೇಟರ್ಸ್ನ ಐಡೆಂಟಿಫೈ ಮಾಡಬೇಕು ಮತ್ತು ಅವ್ರ ವಿರುದ್ಧ one not one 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 zero seven ಕೇಸಸ್ನ ಯಾವ ಥರ ಮಾಡಿದ್ದಾರೆ, ಏನು ಅಂತ ಮಾಹಿತಿ ತಗೊಂಡಿದ್ದೀವಿ.
ಇಲ್ಲಿವರೆಗೂ ಈ ನಡೆದಿರುವಂಥ ಪ್ರಕ್ರಿಯೆ ಇದು. ಇದಾದಮೇಲೆ ತಮ್ಮೆಲ್ಲರಿಗೂ ತಿಳಿದಿರಲಿ, ನಾಲ್ಕನೇ ತಾರೀಕು, ಏಪ್ರಿಲ್ ನಾಲ್ಕನೇ ತಾರೀಕು ನಾಮಿನೇಷನ್ಸ್ ಹಾಕುವಂಥ ದಿನಾಂಕ, ಐದನೇ ತಾರೀಕು ಸ್ಕ್ರೂಟಿನಿ ಇರ್ತದೆ. ಏಳನೇ ತಾರೀಕುವರೆಗೂ ಏಳನೇ ತಾರೀಕುವರೆಗೂ ಎಷ್ಟನೇ ತಾರೀಕು? ಏಳಲ್ವಾ? ಏಳನೇ ತಾರೀಕುವರೆಗೂ ಕರೆಕ್ಟಾಗಿ ತಿಳ್ಕೊಂಡಿರ್ತದೆ. ಅದನ್ನ ಡಿ ಆರ್ ಒ ಆಗಿರುವಂತಹ ಜಿಲ್ಲಾ ಚುನಾವಣಾಧಿಕಾರಿಗಳೇ ನಡೆಸ್ತಾರೆ. ಅವರ ಅಲ್ಲಿ ಅವರ ಸಮ್ಮುಖದಲ್ಲಿ ಈ ಒಂದು ನಾಮಿನೇಷನ್ ಪ್ರಕ್ರಿಯೆ ನಡೀತದೆ. ಮಿತ್ರರಿಗೆ ಹಾಗೂ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ, ಕೋಲಾರ ಲೋಕಸಭಾ ಕ್ಷೇತ್ರ, ಪರಿಶಿಷ್ಟ ಜಾತಿ ಮೀಸಲು ಮೀಸಲು ಕ್ಷೇತ್ರ ಇಪ್ಪತ್ತೆಂಟು ನಂಬರ್ಗೆ ಸಂಬಂಧಿಸಿದಂಗೆ ನಮ್ಮ ಚಿಂತಾ ಎಮ್ ಸಿ ಸಿ ಅಂದರೆ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಜಾರಿಯಲ್ಲಿದೆ. ಆದ್ದರಿಂದ ಎಲ್ಲ ಸಾರ್ವಜನಿಕರಿಗೂ ನಮ್ಮ ಒಂದು ತಾಲೂಕು ಆಡಳಿತ ಹಾಗೂ ಚುನಾವಣಾ ಸಹಾಯಕ ಚುನಾವಣಾಧಿಕಾರಿಗಳಾದಂಥ ನಟೇಶ್ ಸಾಹೇಬ್ರ ಕಡೆಯಿಂದ ಹಾಗೂ ಜಿಲ್ಲಾ ತಾಲೂಕು ತಹಸೀಲ್ದಾರ್ ಆದಂಥ ಸುದರ್ಶನ್ ನನ್ನ ಕಡೆಯಿಂದ ಜಿಲ್ಲಾ ಎಲ್ಲ ತಾಲೂಕಿನ ನಮ್ಮ ಜನತೆಗೆ ಹೇಳೋದೇನೆಂದರೆ, ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಜಾರಿಯಲ್ಲಿರೋದ್ರಿಂದ ಯಾವುದೇ ಫಂಕ್ಷನ್ಸ್ ಮಾಡಬೇಕಾದ್ರೆ ಅಥವಾ ಯಾವುದೇ ಒಂದು ಜನ ಸೇರಿಸುವಂಥದ್ದು, ಜಾತ್ರೆ ಮತ್ತೊಂದು ಏನೇ ಮಾಡಬೇಕಾದ್ರೂ ಕೂಡ ತಾಲೂಕು ಆಡಳಿತದ ಪರ್ಮಿಷನ್ ತಗೊಳ್ಳೇಬೇಕಾಗ್ತದೆ. ಅದಕ್ಕೋಸ್ಕರನೇ ನಮ್ಮಲ್ಲಿ ಪರ್ಮಿಷನ್ ಕೊಡೋದಕ್ಕೆ ಅಂತಲೇ ಒಂದು ಸಪ್ರೇಟ್ ಸೆಲ್ ಮಾಡಿದ್ದೀವಿ. ಸೆಲ್ ಕಡೆಯಿಂದ ನಿಮಗೆ ಆಫ್ಲೈನಲ್ಲಿ ಕೊಡ್ತೀವಿ. ಪೊಲಿಟಿಕಲ್ ಪಾರ್ಟೀಸ್ ಕ್ಯಾಂಡಿಡೇಟ್ಸ್ ಫೈನಲೈಸ್ ಆದಮೇಲೆ ಪೊಲಿಟಿಕಲ್ ಪಾರ್ಟೀಸ್ಗೆ ಸುವಿಧಾ ಅಂತ ಒಂದು ಆ್ಯಪ್ ಇದೆ ನಮ್ಮಲ್ಲಿ. ಆ ಆ್ಯಪಲ್ಲಿ ಮತ್ತು ಮತ್ತು ಎನ್ಕೋರ್ ಅಂತ ಇದೆ. ಈ ನಮ್ಮ I T related apps ಮುಖಾಂತರ ನಾವು ಪರ್ಮಿಷನ್ಸ್ನ ಕೊಡ್ತೀವಿ. I T ರಿಲೇಟೆಡ್ನ ಕಂಪ್ಲೀಟಾಗಿ ಆನ್ಲೈನಲ್ಲೇ ಮಾಡಿದ್ದಾರೆ. ಹಾಗಾಗಿ ಏನೇ ಪರ್ಮಿಷನ್ಸ್ ಪೊಲಿಟಿಕಲ್ ಪಾರ್ಟೀಸ್ ರಿಲೇಟೆಡ್ ಇದ್ದರೆ ಕೂಡ ಅದನ್ನು ನಮ್ಮ I T team ಜೊತೆ ಅಲ್ಲಿ ಆನ್ಲೈನಲ್ಲಿ ಅಪ್ಲೈ ಮಾಡಿ ಅಪ್ಲೈ ಮಾಡಿಕೊಂಡೆ ಅಲ್ಲಿ ಪರ್ಮಿಷನ್ ತೊಗೋಬೇಕಾಗ್ತದೆ. ಈಗ ನಮ್ಮ ನೂರ ನಲವತ್ತ್ಮೂರು ಚಿಂತಾಮಣಿ ಎಲ್ ಎ ಸಿಗೆ ಸಂಬಂಧಪಟ್ಟಂಗೆ, ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಕೆಲವು ಸ್ಟ್ಯಾಟಿಸ್ಟಿಕ್ಸು ತಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ ಒಟ್ಟು ಒಂದು ಲಕ್ಷದ ಹನ್ನೊಂದು ಸಾವಿರದ ಇನ್ನೂರ ತೊಂಬತ್ತ ನಾಲ್ಕು ಪುರುಷರಿದ್ದಾರೆ, ಪುರುಷ ಮತದಾರರಿದ್ದಾರೆ. ಒಂದು ಲಕ್ಷದ ಹದಿನಾಲ್ಕು ಸಾವಿರದ ಇನ್ನೂರ ಹದಿನೇಳು ಮಹಿಳಾ ಮತದಾರರಿದ್ದಾರೆ. ನಲವತ್ತು ಜನ ಇತರೆ ಮತದಾರರಿದ್ದಾರೆ. ಒಟ್ಟು ನಮ್ಮಲ್ಲಿ ಎರಡು ಲಕ್ಷದ ಇಪ್ಪತ್ತಾರು ಸಾವಿರದ ನೂರ ಐವತ್ತೊಂದು ಮತದಾರರಿದ್ದಾರೆ. ನಮ್ಮಲ್ಲಿ ಹಿಂದಿನ ಲೋಕಸಭಾ ವಿಧಾನಸಭಾ ಲೋಕಸಭಾ ಕ್ಷೇತ್ರ ಇದ್ದಿದ್ದಾಗ ಟೋಟಲ್ ಇನ್ನೂರ ಅರವತ್ತ ಐದು ಪೋಲಿಂಗ್ ಸ್ಟೇಷನ್ಸ್ ಇತ್ತು. ಈ ಬಾರಿ ಆರು ಪೋಲಿಂಗ್ ಸ್ಟೇಷನ್ಸ್ ಆ್ಯಡ್ ಆಗಿ ಇನ್ನೂರ ಎಪ್ಪತ್ತ ಒಂದು ಪೋಲಿಂಗ್ ಸ್ಟೇಷನ್ಸ್ ಇದೆ. ಅದರಲ್ಲಿ ನಗರ ಭಾಗದಲ್ಲಿದ್ದು ಐ ಇನ್ನೂರ ಐದು ಪೋಲಿಂಗ್ ಸ್ಟೇಷನ್ಸು ಗ್ರಾಮೀಣ ಭಾಗದಲ್ಲಿರ್ತದೆ. ಹಾಗೆ ನಮ್ಮಲ್ಲಿ ಸರ್ವಿಸ್ ಎಲೆಕ್ಟರ್ಸ್ ಐವತ್ತೊಂದು ಪುರುಷ ಮತದಾರರಿದ್ದಾರೆ. ಯಂಗ್ ವೋಟರ್ಸ್ ಅಂದರೆ ಹದಿನೆಂಟರಿಂದ ಹತ್ತೊಂಬತ್ತು ವರ್ಷದ ವಯಸ್ಸಿನ ಮತದಾರರು ಪುರುಷ ಮತದಾರರು ಎರಡು ಸಾವಿರದ ಏಳ್ನೂರ ಮೂವತ್ತೇಳು ಇದ್ದಾರೆ. ಮಹಿಳಾ ಮತದಾರರು ಎರಡು ಸಾವಿರದ ನೂರ ನಲವತ್ತೈದು ಇದ್ದಾರೆ. ಇತರೆ ಮತದಾರರು ಇಬ್ಬರಿದ್ದು ಒಟ್ಟು ನಾಲ್ಕು ಸಾವಿರದ ಎಂಟುನೂರ ಎಂಬತ್ತ ನಾಲ್ಕು ಮತದಾರರಿರ್ತಾರೆ. ಪಿ ಡಬ್ಲ್ಯೂ ಡಿ ವೋಟರ್ಸ್ ಅಂದರೆ ವಿಶ್ ವಿಕಲಚೇತನರು ಅಥವಾ ವಿಶೇಷ ಚೇತನರು ನಮ್ಮಲ್ಲಿ ಮಹಿಳಾ ವಿಶೇಷ ಚೇತನರು ಸಾವಿರದ ಇನ್ನೂರ ಇಪ್ಪತ್ತಿದ್ದಾರೆ. ಪುರುಷ ವಿಶೇಷ ಚೇತನರು ಸಾವಿರದ ಎಂಟುನೂರ ಎಪ್ಪತ್ತಿದ್ದಾರೆ. ಒಟ್ಟು ಒಟ್ಟು ನಮ್ಮಲ್ಲಿ ಮೂರು ಸಾವಿರದ ತೊಂಬತ್ತು ಜನ ವಿಶೇಷ ಚೇತನರಿದ್ದಾರೆ. ಕಳೆದ ಬಾರಿ ಯಾರು ನಮ್ಮ ಹಿರಿಯ ನಾಗರಿಕರು ಅನ್ನೋದಕ್ಕೆ ಎಂಬತ್ತು ವರ್ಷ ಅಂತ ಡಿಸೈಡ್ ಮಾಡಿದ್ರು ಎಲೆಕ್ಷನ್ ಕಮಿಷನಿಂದ. ಈ ಬಾರಿ ಅದನ್ನು ಅವ್ರನ್ನ ಹಿರಿಯ ನಾಗರಿಕರು ಅಂತ ಹೇಳ್ಬಿಟ್ಟು ಎಲೆಕ್ಷನ್ ಕಮಿಷನಿಂದ ಚುನಾವಣೆ ಮಾಹಿತಿ ಪ್ರಕಾರ ನಮ್ಮಲ್ಲಿ ಈಗ ಎಂಬತ್ತೈದರ ಮೇಲ್ಪಟ್ಟಿರುವಂಥ ಮತದಾರರು, ಪುರುಷ ಮತದಾರರು ಸಾವಿರದ ಮೂವತ್ತೊಂಬತ್ತಿದ್ದಾರೆ, ಮಹಿಳಾ ಮತದಾರರು ಸಾವಿರದ ಇನ್ನೂರ ನಲವತ್ತಾರು ಇದ್ದಾರೆ. ಒಟ್ಟು ಎರಡು ಸಾವಿರದ ಇನ್ನೂರ ಎಂಬತ್ತೈದು ಮತದಾರರಿದ್ದಾರೆ. ನಮ್ಮಲ್ಲಿ ತಮ್ಗೆ ಈಗಾಗಲೇ ತಿಳಿಸಿದಂಗೆ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಅಂದರೆ ನೀತಿ ನೀತಿ ಸಂಹಿತೆ ಜಾರಿಯಾಗಿದ್ದು, ಈ ನೀತಿ ಸಂಹಿತೆಗೆ ತಾಲೂಕು ಮಟ್ಟದ ಅಧಿಕಾರಿಯಾಗಿ ಇ ಒ ಅವರನ್ನು ಅಂದರೆ ಕಾರ್ಯ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ನೋಡಲ್ ಆಫೀಸರ್ ಆಗಿ ಮಾಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ಇಪ್ಪತ್ನಾಲ್ಕು ಗಂಟೆನೂ ಅಷ್ಟೇ ಕಂಟ್ರೋಲ್ ರೂಮ್ನ ಇಲ್ಲಿ ಸೆಟಪ್ ಮಾಡಿದ್ದೀವಿ. ನಮ್ಮ ತಾಲೂಕು ತಾಲೂಕು ಕಟ್ಟಡದಲ್ಲಿ, ತಾಲೂಕು ಆಫೀಸ್ ಕಟ್ಟಡದಲ್ಲಿ ಇರ್ತದೆ. ಅಲ್ಲಿ ತಾಲೂಕು ಅದರದ್ದು ನಂಬರ್ ಬಂದುಬಿಟ್ಟು ಸೊನ್ನೆ ಎಂಟು ಒಂದು ನಾಲ್ಕು ಒಂದು ಐದು ನಾಲ್ಕು zero eight one five four two five two one six four. ಇದನ್ನು ಎಲ್ಲ ನಾವು ನಮ್ಮ ನೋಟಿಸ್ ಬೋರ್ಡಲ್ಲಿ ಮತ್ತು ಎಲ್ಲ ಕಡೆಯೂ ಪ್ರಚಾರನೂ ಮಾಡ್ತಾ ಇದ್ದೀವಿ. ಯಾವುದೇ ನಿಮಗೆ ಏನೇ ಒಂದು ಮಾಹಿತಿ ಬೇಕಾದರೆ ನಮ್ಮ control room twenty four bar seven ಇರ್ತದೆ, ಆನಲ್ಲಿ ಇರ್ತದೆ. ತಾವು ನಾಗರಿಕರು ಏನಾದರೂ ವಿಷಯ ತಿಳ್ಕೊಬೇಕಾಗಿದ್ದರೆ ಅಥವಾ ನಮ್ಮ ಮಾಹಿತಿ ಸಲ್ಲಿಸಬೇಕಾಗಿದ್ದರೂ ಕೂಡ ಈ ಒಂದು ಕಂಟ್ರೋಲ್ ರೂಮ್ನ ಮಾನಿಟರಿಂಗ್ ಫೋನ್ ನಂಬರ್ ಮುಖಾಂತರ ನಮಗೆ ಮಾಹಿತಿ ತಿಳಿಸ್ಬೋದು. ಮತ್ತು ನಮ್ಮಲ್ಲಿ ಸ್ಟ್ಯಾಟಿಕ್ ಸರ್ವೆಲೆನ್ಸ್ ಟೀಮ್ಸ್ ಅಂದರೆ ಚೆಕ್ ಪೋಸ್ಟಲ್ಲಿ ಚೆಕ್ ಮಾಡುವಂಥ ಒಂದು ಟೀಮ್ಸು ಮೂರಿದೆ, ಒಂಬತ್ತಿದೆ. ಮೂರು ಟೀಮ್ಸ್ನ ಮೂರು ಶಿಫ್ಟಾಗಿ ಡಿವೈಡ್ ಮಾಡಿ ಒಂಬತ್ತು ಒಂಬತ್ತು ಶಿಫ್ಟ್ ಒಂದು ಟೋಟಲ್ ಆಗಿ ಒಂಬತ್ತು ತಂಡಗಳಿರ್ತವೆ. ಅಂಕಾಲ್ಮಡುಗು, ಕಂಬಾಲಹಳ್ಳಿ ಮತ್ತು ಮಾಡಿಕೆರೆ ಚೆಕ್ ಪೋಸ್ಟ್ಗಳು ಮೂರು ಕಡೆ ನಮ್ಮಲ್ಲಿರೋದು. ಇದರಲ್ಲಿ ಎರಡು ಇಂಟರ್ ಸ್ಟೇಟ್ ಚೆಕ್ ಪೋಸ್ಟ್ ಇದೆ, ಅಂಕಾಲ್ಮಡುಗು ಮತ್ತು ಕಂಬಾಲಹಳ್ಳಿ. ಆಮೇಲೆ ಟೋಟಲ್ ಎಫ್ ಎಸ್ ಟಿಸ್ ಅಂದರೆ ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ಸ್ ನಮ್ಮಲ್ಲಿ ಆರು ಇದೆ. ಎರಡು ತಂಡಗಳು ಮೂರು ಶಿಫ್ಟಲ್ಲಿ ಕೆಲಸ ಮಾಡಿ ಟೋಟಲ್ ಆಗಿ ಆರು ತಂಡಗಳಿರ್ತವೆ ನಮ್ಮಲ್ಲಿ. ಆಮೇಲೆ ಅಸಿಸ್ಟೆಂಟ್ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಅಂತ ನಮ್ಮಲ್ಲಿ ಒಬ್ಬರು ಇರ್ತಾರೆ, ಒಂದು ತಂಡ ಇದೆ ಅದಕ್ಕೆ ಅಂತ. ಆಮೇಲೆ video surveillance team, F S T ತಂಡದ ಜೊತೆಗೆ ಹೋಗಿ ವಿಡಿಯೋ ಸರ್ವೆಲೆನ್ಸ್ನ ಮಾಡುವಂಥ ಒಂದು ತಂಡ ನಮ್ಮಲ್ಲಿ ಎರಡು ಟಿ ತಂಡಗಳಿದೆ. ಮತ್ತು ಈ ವಿಡಿಯೋನ ಕಲೆಕ್ಟ್ ಮಾಡ್ಕೊಂಡು ಬಂದಮೇಲೆ ಅದರಲ್ಲಿರುವಂಥ ವಿಡಿಯೋ ಕಂಟೆಂಟ್ನ ಅನಲೈಸ್ ಮಾಡೋದಕ್ಕೆ ಒಂದು ವಿ ವಿ ಟಿ ಟೀಮ್ ಇದೆ. ಅದ್ರ ಜೊತೆಗೆ ಅಕೌಂಟಿಂಗ್ ಟೀಮ್, ಏನು ಎಕ್ಸ್ಪೆಂಡಿಚರ್ ಖರ್ಚು ಮಾಡ್ತಾರೆ ಪೊಲಿಟಿಕಲ್ ಪಾರ್ಟೀಸ್ ಕಡೆಯಿಂದ ಅದನ್ನು ಅಕೌಂಟಿಂಗ್ ಟೀಮ್ನ ವೆರಿಫೈ ಮಾಡೋದಕ್ಕೆ ಒಂದು ಅಕೌಂಟಿಂಗ್ ಟೀಮು ನಮ್ಮಲ್ಲಿ ಸ್ಟ್ಯಾಂಡ್ ಬೈಯಲ್ಲಿದೆ. ಆಮೇಲೆ ನಮ್ಮಲ್ಲಿ ಮತ ಮತ ಮತಗಟ್ಟೆಗಳಿಗೆ ಸಂಬಂಧಪಟ್ಟಂಗೆ ನಾನು ಈಗಾಗಲೇ ಹೇಳ್ದಂಗೆ ಇನ್ನೂರ ಎಪ್ಪತ್ತೊಂದು ಮತಗಟ್ಟೆಗಳಿದ್ದು ಅದರಲ್ಲಿ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಸ್ ಅರವತ್ತ ಐದಿದೆ. ಗ್ರಾಮೀಣ ಭಾಗದಲ್ಲಿ ನಲವತ್ತೆರಡು, ಅರ್ಬನ್ನಲ್ಲಿ ಇಪ್ಪತ್ತ್ಮೂರು. ವಲ್ನರಬಲ್ ಪೋಲಿಂಗ್ ಸ್ಟೇಷನ್ಸ್ ಹನ್ನೆರಡಿದೆ, ರೂರಲ್ ಭಾಗದಲ್ಲಿ ಹನ್ನೊಂದು, ಗ್ರಾ ನಗರ ಭಾಗದಲ್ಲಿ ಒಂದಿದೆ. ಆಮೇಲೆ ಎಕ್ಸ್ಪೆಂಡಿಚರ್ ಸೆನ್ಸಿಟಿವ್ ಪಾಕೆಟ್ಸ್ ಅಂದರೆ ಕ್ಯಾಶ್ ಸೀಜರ್ಸ್ ಆಗಿರುವಂಥದ್ದು ಅಥವಾ ದಾಳಿ ಮಾಡಿದಾಗ ಹಣವನ್ನು ನಮ್ಮಲ್ಲಿ ಏನು ಸೀಸ್ ಆಗಿರುವಂಥ ಪ್ರಕರಣಗಳಿದ್ದ ಅಂಥ ಒಂದು ಪೋಲಿಂಗ್ ಸ್ಟೇಷನ್ಸ್ ಏರಿಯಾಸ್ನ ಎಕ್ಸ್ಪೆಂಡಿಚರ್ ಸೆನ್ಸಿಟಿವ್ ಪಾಕೆಟ್ಸ್ ಅಂತ ಕರಿತೀವಿ, ಅವು ನಮ್ಮಲ್ಲಿ ಎರಡಿವೆ. ಆಮೇಲೆ ಈಗ ಸಮ ಸಭೆ ಮತ್ತು ಸಮಾರಂಭ ಅನುಮತಿ ಪಡ್ಕೊಳ್ಳೋದಕ್ಕೆ ನಾನು ಈಗಾಗಲೇ ಹೇಳಿದ್ದೀನಿ. ಪೊಲಿಟಿಕಲ್, ನಾನ್ ಪೊಲಿಟಿಕಲ್ ಇರೋದಕ್ಕೆ ಆಫ್ಲೈನಲ್ಲೇ ಪರ್ಮಿಷನ್ಸ್ ಕೊಡ್ತಾ ಇದ್ದೀವಿ. ಪೊಲಿಟಿಕಲ್ ಇರುವಂಥದಕ್ಕೆ ಆನ್ಲೈನಲ್ಲೇ ನೀವು ಅರ್ಜಿನ ಹಾಕ್ಕೊಂಡು ಅದು ನಲವತ್ತ ಎಂಟು ಗಂಟೆ ಮುಂಚೆನೇ ಹಾಕೋಬೇಕಾಗ್ತದೆ. ಹಾಕ್ಕೊಂಡು ಅಲ್ಲಿಂದ ನಮ್ಮ ಹತ್ರ ನೀವು ಪರ್ಮಿಷನ್.
ಈಗಾಗಲೇ ಮತದಾನಕ್ಕೆ ಸಂಬಂಧಿಸಿದಂತೆ ಸಿದ್ಧತೆ ಬಗ್ಗೆ ನಮ್ಮ ತಹಶೀಲ್ದಾರ್ ಅವರು ವಿವರವಾಗಿ ತಿಳಿಸಿದ್ದಾರೆ.
ನ್ಯೂಸ್ ಆಗಿತ್ತು ಮಾರ್ಚ್.
ಆ ಎಲ್ಲ ಸಿದ್ಧತೆಗಳು ನಡೆದಿದೆ. ಶಾಂತಿಯುತ ಮತದಾನಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ಹೇಳ್ತೀವಿ.
ಈ ಕಡೆ ನೋಡಿ ಸರ್.